ಮೂಗುತಿ ಕಿವಿಯೋಲೆ ಧರಿಸಿ ಪರೀಕ್ಷೆಗೆ ಬಂದಿದ್ದವರಿಗೆ ಶಾಕ್. ಪರೀಕ್ಷಾರ್ಥಿಗಳ ಕಿವಿಯೋಲೆ ಮೂಗುತಿಯನ್ನ ಸಿಬ್ಬಂದಿ ಬಿಚ್ಚಿಸಿದ್ದಾರೆ. ಬಳ್ಳಾರಿಯಲ್ಲಿ ಕೆಸೆಟ್ ಪರೀಕ್ಷೆಗೆ ಬಂದಿದ್ದಂತಹ ಪರೀಕ್ಷಾರ್ಥಿಗಳು ಕೈಕಡಗ ಹಾಗೂ ಮಹಿಳೆಯರ ಮೂಗುತಿಯನ್ನು ತೆಗೆಸಿದ್ದಾರೆ ಸಿಬ್ಬಂದಿ. ಇದಕ್ಕೆ ಪರೀಕ್ಷಾರ್ಥಿಗಳು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಗಮನಿಸ್ತಾ ಇದ್ದೀರಿ, ಸಿಬ್ಬಂದಿ ಮಹಿಳೆಯರ ಕಿವಿಯೋಲೆ ಮೂಗುತಿಯನ್ನ ತೆಗೆಸ್ತಾ ಇರುವಂತಹ ದೃಶ್ಯ ಇದು. ಕೆಸೆಟ್ ಪರೀಕ್ಷೆಯ ಸಂದರ್ಭದಲ್ಲಿ ಮಹಿಳೆಯರ ಕಿವಿಯೋಲೆ ಮೂಗುತಿ ಕೈಕಡಗವನ್ನ ತೆಗೆಸಿ ನಂತರದಲ್ಲಿ ಎಕ್ಸಾಮ್ ಹಾಲ್ಗೆ ಬಿಡಲಾಗಿದೆ. ಆದರೆ ಇದಕ್ಕೆ ಪರೀಕ್ಷಾರ್ಥಿಗಳು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನಾಯಕ್. ವಿನಾಯಕ್, ಗಮನಿಸ್ತಾ ಇದ್ದೀವಿ ಮಹಿಳೆಯರ ಕಿವಿಯೋಲೆ ಮೂಗುತಿಯನ್ನು ಬಿಚ್ಚಿಸ್ತಾ ಇರುವುದನ್ನ. ಸೊ ಯಾವ ರೀತಿಯಾಗಿ ಬೇಸರ ವ್ಯಕ್ತವಾಗಿದೆ ಅಂತ ಹೇಳಿ ನಡೆಯ ವಿರುದ್ಧ?
ಖಂಡಿತ ಮಧುಶ್ರೀ, ಬಳ್ಳಾರಿಯಲ್ಲಿರ್ತಕ್ಕಂತಹ ಕೆಸೆಟ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಯುವತಿಯರಿಗೆ ಅಂದ್ರೆ ಏನ್ ಸ್ಪರ್ಧೆ ಏನ್ ಎಕ್ಸಾಮ್ಗೆ ಬಂದಿರತಕ್ಕಂತಹ ಯುವತಿಯರಿಗೆ, ಮಹಿಳೆಯರಿಗೆ ಮತ್ತು ಅವರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕಿವಿ ಓಲೆ ಆಗಿರ್ಬೋದು, ಮೂಗ್ನತ್ತಾಗಿರ್ಬೋದು, ಈ ತರತಕ್ಕಂತಹ ಬಂಗಾರದ ಏನು ಸಂಬಂಧಪಟ್ಟಿರ್ತಕ್ಕಂತಹ ಕಿವಿ ಓಲೆ ಮತ್ತು ಆ ಕಿವಿ ಮೂಗುನತ್ತು ಏನಿದೆ ಅವನ್ನು ಕೂಡ ಕಟ್ ಮಾಡಿ ತೆಗೆಯುವಂತಹ ಪ್ರಯತ್ನ ಕೂಡ ಈಗಾಗಲೇ ಬಳ್ಳಾರಿಯಲ್ಲಿ ನಡೆದಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕಂತಂದ್ರೆ ಸಹಜವಾಗಿ ಈಗಾಗಲೇ ಬಂಗಾರದ ರೇಟ್ ಕೂಡ ಗಗನಕ್ಕೆ ಮುಟ್ಟಿರುವಂತದ್ದು. ಈ ಸಂದರ್ಭದಲ್ಲಿ ಅವುಗಳನ್ನು ನೀಟಾಗಿ ತೆಗೆದಿಟ್ಟು ಬಾ ಅಂತ ಹೇಳೋದಕ್ಕೂ ಬದಲು ಆ ಕಟರನ್ನು ತೆಗೆದುಕೊಂಡು ಈ ರೀತಿ ಕಟ್ ಮಾಡಿ ಕೊಟ್ಟಿರುವಂತದ್ದು ಇದಕ್ಕೂ ಕೂಡ ಆಕ್ರೋಶ ವ್ಯಕ್ತವಾಗಿರುವಂತದ್ದು. ಜೊತೆಗೆ KSET exam ಸಂಬಂಧಪಟ್ಟಂತೆ ಬ್ಲೂಟೂತ್ ಗಳನ್ನ ಬಳಸೋದು ಅಥವಾ ಬೇರೆ ರೀತಿಯಾದ ಅಕ್ರಮ ಎಸಗುವಂತ ಆತಂಕ ಇರುವುದಾಗಿ ಈಗಾಗಲೇ ನಿಯಮಗಳನ್ನ ಮಾಡಿದ್ದಾರೆ. ನಿಯಮಗಳ ಪ್ರಕಾರವಾಗಿ ಕೈಯಲ್ಲಿ ದಾರವನ್ನ ಕಟ್ಟಿರೋದಾಗಿರ್ಬೋದು ಅಥವಾ ಕಿವಿ ಬಂಗಾರದ ಐಟಮ್ಗಳಾಗಿರ್ಬೋದು, ಬೇರೆ ಬೇರೆ ವಸ್ತುಗಳನ್ನು ತೆಗೆದುಕೊಂಡು ಬರೋದು ಅಪರಾಧ ಇರುವಂತದ್ದು, ಅದಕ್ಕೆ ನಿಷೇಧ ಕೂಡ ಇರುವಂತದ್ದು. ಆದ್ರೆ ಇದಕ್ಕೆ ಭಾರತೀಯ ಮಹಿಳೆ ಅಂದ್ರೆ ಮದುವೆ ಆಗಿರ್ತಕ್ಕಂತಹ ಮಹಿಳೆಯರು ಕಿವಿಯೋಲೆ ಮತ್ತು ಮೂಗುನತ್ತಾಗಿರ್ಬೋದು ಮತ್ತು ಕಾಲಲ್ಲಿ ಇರ್ತಕ್ಕಂಥ ಕಾಲುಂಗುರವನ್ನು ಬಹಳ ಸಾಂಪ್ರದಾಯಿಕವಾಗಿ ಬಳಸ್ತಾರೆ. ಹೀಗಾಗಿ ಅವುಗಳನ್ನ ತೆಗೆದಿಟ್ಟು ಬರುವುದು ಕೂಡ ಆಗೋದಿಲ್ಲ ಅನ್ನೋದಕ್ಕೆ ಈಗಾಗಲೇ ಇರತಕ್ಕಂಥ ಎಕ್ಸಾಮ್ ಸಂಬಂಧಪಟ್ಟಂತ ಸಿಬ್ಬಂದಿಗಳ ಮುಂದಿಗೆ ತಮ್ಮ ಅಳಲನ್ನ ವ್ಯಕ್ತಪಡಿಸ್ತಾ ಬಂದಿದ್ರು. ಆದ್ರೆ ಯಾರು ಮಾತನ್ನ ಕೇಳಿದ್ರೆ ಒಂದ್ ವೇಳೆ ನೀವು ತೆಗೆದಿಡದೇ ಇದ್ದರೆ ನಿಮಗೆ ಎಕ್ಸಾಮ್ಗೆ ಅವಕಾಶವನ್ನು ಕೊಡೋದಿಲ್ಲ ಅಂತ ಹೇಳಿ ಇರತಕ್ಕಂಥ ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡಿದಾಗ ಅವುಗಳನ್ನೂ ತೆಗೆದುಕೊಂಡು ಒಳಗೋಗಿರುವಂತದ್ದು. ಹೀಗಾಗಿ ಸಹಜವಾಗಿ ಹೊರಗಿರ್ತಕ್ಕಂತಹ ಪೋಷಕರು ಇದರ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಮಧುಶ್ರೀ.
ಧನ್ಯವಾದ ವಿನಾಯಕ್.